ಎಲ್ರಿಗೂ ನಮಸ್ಕಾರ, ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ವಿನಯ್ ಅಂತ ಬಂದಿದ್ದೀವಿ, ಚಳ್ಳಕೆರೆ ತಾಲೂಕು ರೆಡ್ಡಿಹಳ್ಳಿ ಗ್ರಾಮ. ಸುಮಾರು ಇವರು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಹೈನುಗಾರಿಕೆ ಮಾಡ್ತಿದ್ದಾರೆ. ಇವ್ರ ಬಗ್ಗೆ ಇನ್ಫಾರ್ಮೇಶನ್ ತಗೊಳ್ಳೋಣ. ವಿನಯ್ ಅವರೇ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನಮ್ಮ ಹೆಸರು ಆರ್ ವಿನಯ್ ಅಂತೇಳಿ.
ಹ್ಮ್
ನಮ್ಮದು ರೆಡ್ಡಿಹಳ್ಳಿ ಗ್ರಾಮ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನಾವು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷದ ಕಿಲಿಗೂ ಒಂದು ಹದಿನೈದು ಹಸುಗಳನ್ನ ಇಟ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀವಿ. ಡೈಲಿ ಒಂದು ನಲವತ್ತರಿಂದ ಐವತ್ತು ಲೀಟ್ರ್ ಹಾಲು ಹಾಕ್ತೀವಿ. ಸಂಜೆ ನಲವತ್ತು, ಬೆಳಗ್ಗೆ ಒಂದು ನಲವತ್ತೈದು ಐವತ್ತು ಲೀಟ್ರ್ ಹಾಲು ಹಾಕ್ತೀವಿ. ಬೂಸ
ಅಲ್ಲ, ಇದು ಯಾವ ಥರ ಸ್ಟಾರ್ಟ್ ಮಾಡಿ, ಎಷ್ಟರಿಂದ ಸ್ಟಾರ್ಟ್ ಮಾಡಿದ್ರಿ?
ನಾವು ಫಸ್ಟು ಜರ್ಸಿ ಎಮ್ಮೆ ಫಸ್ಟು ನಮ್ಮ ಅವು ಇದ್ದವು.
ಹ್ಮ್
ಬರ್ತಾ ಬರ್ತಾ ಎಚ್ ಎಫ್ ತಳಿಗಳನ್ನು ನಾವು ಇಂಪ್ರೂವ್ ಮಾಡ್ಕೊಂಡ್ ಬಂದ್ವಿ.
ಹ್ಮ್ ಹ್ಮ್
ಸ್ಟಾರ್ಟಿಂಗು ನಮ್ಮವು ಜರ್ಸಿನೇ ಇದ್ದಿದ್ದು.
ಹ್ಮ್ ಹ್ಮ್
ಅದಾದಮೇಲೆ ಒಂದೊಂದೇ ತಂದು ನಾವು ಇವೆಲ್ಲ ತಂದಿರೋವೇನಲ್ಲ, ಎಲ್ಲ ಮನೇಲಿ ಹುಟ್ಟಿರೋವೇನೆ.
ಹಾಂ, ಎಲ್ಲ ನಿಮ್ಮ ಕರುಗಳೇ ಬೆಳೆಸ್ಕೊಂಡು ಮಾಡಿರೋದು.
ಹಾಂ, ಬರ್ತಾ ಬರ್ತಾ ಎಲ್ಲ ನಾವೇ ತರೋದು ಕೈ ಬಿಟ್ಟು ಮನೆಯಲ್ಲೇ ಸಾಕೊಂಡಿದ್ವಿ.
ಹ್ಮ್ ಹ್ಮ್
ತಂದಿರೋ ಒಂದು ಹದಿನೈದರಲ್ಲಿ ಒಂದು ಮೂರೋ ನಾಲ್ಕು ಇದ್ದಾವೆ ಅಷ್ಟೇ.
ಹ್ಮ್ ಹ್ಮ್ ಇವು ಯಾವ ಥರ ಮೇವು ಕೊಡ್ತೀರಾ ಎಲ್ಲ ನೀವು?
ಮೇವು ನಾವು ಒಣಸೊಪ್ಪೆನೇ ಕೊಡ್ತೀವಿ ಜಾಸ್ತಿ.
ಹ್ಮ್
ಮೇವು ಹಸೆ ಮೇವು ಒಂದು ಒನ್ ಟೈಮ್ ಕೊಡ್ತೀವಿ, ಡೈಲಿ ಒನ್ ಟೈಮ್ ಕೊಡ್ತೀವಿ ಹಸೆ ಮೇವು.
ಹ್ಮ್ ಹ್ಮ್ ಹಸಿ ಮೇವು ಅಂದ್ರೆ ನೇಪಿಯರ ಯಾವ ಥರ?
ನೇಪೇರೆ ನೇಪೇರ್ ಒನ್ ಟೈಮ್ ಕೊಡ್ತೀವಿ.
ಹಾಂ ಹಾಂ ಇದು
ಸೀಸನ್ ಇದ್ದಾಗ ಬಿಳಿಜೋಳ ಸೊಪ್ಪೆ ಕೊಡ್ತೀವಿ, ಎರಡು ಟೈಮು ಕೊಡ್ತೀವಿ.
ಹ್ಮ್
ಈಗ ಸಿಗಲ್ಲ ಬೇಸಿಗೆಯಲ್ಲಿ, ಈಗ ಸದ್ಯಕ್ಕೆ ಹಾಕಬೇಕು, ಹಾಕಿಲ್ಲ, ಹಾಕಬೇಕು.
ಹ್ಮ್ ಹಾಂ ನೀವು ಮನೆಯವರೇ ನೋಡ್ಕೊಂತೀರಾ ಎಲ್ಲ?
ಹಾಂ, ಮನೆಯವರೇ ಎಲ್ಲ ನಾವು ಮನೆಯವರೇ ನೋಡ್ಕೊತಾ ಇದ್ದೀವಿ.
ಹಾಂ, ನೀವೆಲ್ಲ ಮತ್ತೆ ದಾಳಿಂಬೆ ಬೆಳಿತೀರಾ, ಅಡಿಕೆ ಹಾಕಿದ್ದೀರಾ, ಅದ್ರ ಜೊತೆಗೆ ಹೈನುಗಾರಿಕೆನ ಮಾಡ್ತಿದ್ದೀರಾ.
ಹಾಂ ಹಾಂ, ತೋಟಗಾರಿಕೆ ಜೊತೆಗೆ ಹೈನುಗಾರಿಕೆನೂ ಮಾಡ್ತಾ ಇದ್ದೀವಿ.
ಹಾಂ
ನಮ್ಮ ಅಪ್ಪರ ಕಾಲದಿಂದನೂ ಮಾಡ್ಕೊಂಬಂದಿದ್ದಾರೆ.
ಹ್ಮ್
ಇದು ಸೈಡ್ ಬಿಸ್ನೆಸ್ ಅಂತ ನಾವು ಮಾಡ್ತಾನೆ ಇದ್ದೀವಿ.
ಹ್ಮ್ ಹ್ಮ್ ನಿಮಗೆ ಗೊಬ್ಬರ ಅದೆಲ್ಲ ಸಿಗುತ್ತೆ ಅಂತ ಮಾಡ್ತಾ ಇದೀವಿ.
ಸಿಗುತ್ತೆ ಹೊಲಗಳಿಗೆ ಅಂತೇಳಿ ಮಾಡ್ತಾನೆ ಇದ್ದೀವಿ.
ಹ್ಮ್ ಈ ಹೈನುಗಾರಿಕೆ ಎಲ್ಲ ಬಹಳ ಲಾಸು ಅಂತ ಹೇಳ್ತಾರೆ ಸಾಕಿರೋರು. ಇವಾಗ ಯುವಕರು ಎಲ್ಲ ಬರ್ತಿದಾರಲ್ಲ, ಅದಕ್ಕೆ ನೀವೇನ್ ಹೇಳ್ತೀರಾ?
ಅದೇ ಅದೇ ಕಷ್ಟಪಟ್ಟು ಮಾಡಬೇಕು, ಮತ್ತೆ ಮನೆಯವ್ರಾಗಬೇಕು. ಬೇರೆಯವ್ರನ್ನ ಕೂಲಿಯವ್ರನ್ನ ಇಟ್ಟು ಮಾಡಿಸಿದ್ರೆ ಅಷ್ಟು ಕಷ್ಟನೇ.
ಹ್ಮ್
ಮನೆಯವ್ರು ನಾವೇ ಎಲ್ಲ ಮಾಡಬೇಕು.
ಮನೆ ಲೇಬರ್ it ಮಾಡ್ಸಿದ್ರೆ ಅಷ್ಟೇನು ಲಾಭ ಇಲ್ಲ.
ಅಷ್ಟೇ, ಅಷ್ಟೇನು ಲಾಭ ಇಲ್ಲ.
ಹಾ
ಟೈಮಿಗೆ ಸರಿಯಾಗಿ ಮಾಡಬೇಕು.
ಹ್ಮ್
ಹಂಗಾದ್ರೆ ಇದೆ,
ಹ್ಮ್ ಟೈಮ್ ಸರಿಯಾಗಿ ಯಾವಾಗ್ಲೂ ಒಬ್ರು ಇರ್ಬೇಕಿಲ್ಲಿ.
ಇರ್ಬೇಕಿಲ್ಲಿ,
ನೀವು ನೀವು ಮ ಇಲ್ಲೇ ಇರ್ತೀರಾ?
ಇಲ್ಲೇ ಇರ್ತೀವಿ ಟ್ವೆಂಟಿ ಫೋರ್.
ನಿಮ್ಮ ಅಣ್ಣ ಅವರೆಲ್ಲ ಆ ಕಡೆ ಈರುಳ್ಳಿ ದಾಳಿಂಬೆ.
ನನ್ನ ತಮ್ಮ ನನ್ನ ತಮ್ಮ ಅವರೆಲ್ಲ ತೋಟಗಾರಿಕೆ ನೋಡ್ಕೊಂತಾರೆ, ನಾವು ಇಲ್ಲೇ ಇರ್ತೀವಿ ಅವೆಲ್ಲ.
ಹಾ, ನೀನು ಈ ಡಿಪಾರ್ಟ್ಮೆಂಟ್ ಅಲ್ಲೇ ಇದೀಯ. ದಿನ ಎಷ್ಟು ಹಾಲಾಗುತ್ತೆ?
ದಿನ ಒಂದು ನೂರು ಲೀಟ್ರ್ ಹಾಕ್ತೀವಿ, ಐವತ್ತು, ಸಂಜೆ ಐವತ್ತು ಹಾಕ್ತೀವಿ.
ಬೆಳಿಗ್ಗೆ ಐವತ್ತು, ಸಾಯಂಕಾಲ ಐವತ್ತು ಐವತ್ತು.
ಆಯ್ತು.
ಇವು ರೋ- ರೋಗಗಳು ಏನೇನ್ ಬರುತ್ತೆ?
ಇವಕ್ಕೆ ಮೇಯ್ನಾಗಿ ಕೆಚ್ಚಲು ಬಾವು ಬರುತ್ತೆ.
ಹ್ಮ್
ಅದು ಬಿಟ್ಟರೆ ಸೆವೆನ್ ಸೆಟ್ ಆಗಲ್ಲ ಜಾಸ್ತಿ ಸ್ವಲ್ಪ, ಮತ್ತೆ ಅಷ್ಟೇ.
ಹ್ಮ್ ಹ್ಮ್ ಕೆಚ್ಚಲು ಬಾವು ಬರ್ದಿಲ್ದಕ್ಕೆ ಏನನ್ನ ಐಡಿಯಾ ಇದೆ?
ಅದೇ ಶೆಡ್ ನೀಟಾಗಿ ಇಟ್ಕೋಬೇಕು ಸ್ವಲ್ಪ.
ಹಾ ಹಾ
ಶೆಡ್ ನೀಟಾಗಿ ಇಟ್ಕೊಂಡು ಹಾಲು ಹತ್ತ ಕರಿಬೇಕು.
ಹ್ಮ್
ಅದರಿಂದ ನೋಡ್ಕೋಬೇಕು. ಸ್ಟಾರ್ಟಿಂಗ್ ಕೆಚ್ಚಲು ಬಾವು ಸ್ವಲ್ಪ ಬಂದಿರುತ್ತೆ, ಸ್ಟಾರ್ಟಿಂಗ್ ಕರಿಯುವಾಗನೇ ಒಂದೆರಡು ತೊಟ್ಟು ಕರೆ ಕಡೆಯಕ್ಕೆ ಕರಿಬೇಕು.
ಹ್ಮ್ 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 ಹ್ಮ್
ಫಸ್ಟು ಕೆಚ್ಚಲು ತೊಳೆದ ನಂತರ ಹಾಲನ್ನ ಕಡೆಗೆ ಕರಿಬೇಕು. ಒಂದೊಂದು ಎರಡೆರಡು ಡ್ರಾಪು, ಮೂರು ಮೂರು ಡ್ರಾಪು. ಆ ಕರೆದಾಗ ಆ ನಾಲ್ಕು ಮಲೆನೂ ಕರಿಬೇಕು. ಕರೆದಾದ್ಮೇಲೆ ನೋಡಬೇಕು, ದಿಂಡು ಬಂದಿದ್ರೆ ಪೆಂಡಿಷನ್ ಟ್ಯೂಬು ಇಲ್ಲಾಂದರೆ ಲೋಳೆ ಸರ, ಅರಿಶಿನ ಇದೆಲ್ಲ ಮಿಕ್ಸ್ ಮಾಡಿ ಹಚ್ಚಬೇಕು.
ಹ್ಮ್ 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 ಹ್ಮ್
ಪೆಂಡಿಷನ್ ಟ್ಯೂಬ್ ಹಾಕಬೇಕು. ಯಾವಾಗಲೂ ಪೆಂಡಿಷನ್ ಟ್ಯೂಬ್ ಇಟ್ಕೊಂಡಿರ್ಬೇಕು ಮನೆಯಲ್ಲಿ.
ಹ್ಮ್ ಹ್ಮ್
ಗಮನಿಸಿದ್ರೆ ಗೊತ್ತಾಗುತ್ತೆ ಕೆಚ್ಚಲು ಬಾವು.
ಹ್ಮ್
ಮತ್ತೆ ಗ
ಮತ್ತೆ ಇದು ಸೆಮೆನ್ ನಿಲ್ಲಲ್ಲ ಅಂತೀರಲ್ಲ, ಹೆಂಗೆ ಅದು?
ಅದು ಸೆವೆನ್ ನಿಲ್ಲ ನಿಲ್ಲಕ್ಕೆ ಯಾವ ಥರ ಮಾಡ್ಬೇಕಂದ್ರೆ ಡಾಕ್ಟ್ರ್ ಕನ್ಸಲ್ಟ್ ಮಾಡ್ಬೇಕಷ್ಟೇ, ನಾವೇನು ಮಾಡೋಕ್ಕಾಗಲ್ಲ.
ಯಾವ ತರ ಮಾಡ್ಬೇಕು ನಿಲ್ಲಕ್ಕೆ?
ನುಗ್ಗಿ ಸೊಪ್ಪು ಹಾಕ್ರಿ ಅಂತಾರೆ, ಆಯುರ್ವೇದಿಕ್ಕಾಗಿ ನುಗ್ಗಿ ಸೊಪ್ಪು ತಿನ್ನಿಸ್ರಿ ನಿಲ್ಲುತ್ತೆ ಅಂತಾರೆ. ಸೆವೆನಿಗೆ ಬರೋಕ್ಕೆ ಬರೋಕ್ಕೆ ನುಗ್ಗಿ ಸೊಪ್ಪು ತಿನ್ನಿಸ್ರಿ ಅಂತಾರೆ.
ಹಾ ಹಾ ಸೆಮೆನ್.
ಸೆವೆನ್ ನಿಂತ್ಕೊಳಕ್ಕೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ಬೇಕಷ್ಟೆ, ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಮತ್ತೆ ಬೇರೆ ಏನ್ ರೋಗಗಳು ಇದ್ರಲ್ಲಿ?
ರೋಗಗಳು ಲಸಿಕೆಗಳು ಹಾಕ್ತಾರೆ. ಇಲ್ಲೇ ಗೋಪನಹಳ್ಳಿಲಿ ಆಸ್ಪತ್ರೆ ಇದೆ, ಈ ಲಸಿಕೆಗಳು ಲಂಪಿ ಸ್ಕಿನ್ನಿಂದ ಹಾಕ್ತಿದ್ದಾರೆ, ಮತ್ತು ಚರ್ಮಗಂಟು ರೋಗ ಕಾಯಿಲೆದು ಹಾಕ್ತಿದ್ದಾರೆ, ಎಲ್ಲ ಹಾಕ್ತಾರೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಇವೆಲ್ಲ ಮನೆಗೆ ಸಾಕಿರೋವು ನಿಮ್ಮ?
ಹಾಂ, ಮನೆಯಲ್ಲೇ ಇರೋದು. ತಂದಿರೋ ಒಂದು ಎರಡು ಇದ್ದಾವೆ.
ಹ್ಮ್
ಈಗ ಒಂದು ಕಾಯಿಲೆ ಬಂದಿದೆ, ನಾವು ಎಲ್ಲ ಕಡೆ ಎಲ್ಲ ಡಾಕ್ಟ್ರಿಗೂ ತೋರಿಸ್ತೀವಿ, ಬನ್ನಿ ತೋರಿಸ್ತೀವಿ.
ಹಾ ಹ್ಮ್
ಅದು ನಮ್ಮಿಲ್ಲಿ ಚಳ್ಳಕೆರೆ ತಾಲೂಕಲ್ಲಿರೋಂಥ ಸರ್ಜನ್ ಡಾಕ್ಟ್ರಿಗೆ ತೋರಿಸಿದೀವಿ, ಆ ಕಾಯಿಲೆ ವಾಸಿ ಮಾಡೋಕೆ ಆಗ್ತಾ ಇಲ್ಲ.
ಹಾ
ಈ ಥರ ಸಮಸ್ಯೆಗಳು ಇದ್ದಾವೆ ಹೈನುಗಾರಿಕೆಯಲ್ಲಿ.
ಇವನ್ನ ಹಾ ಸುಮ್ನೆ ಲೆಕ್ಕ ಹಾಕ್ತಾರೆ ಹಿಂಗೆ, ಇಷ್ಟ್ ಲೀಟರ್ ಬಂದ್ರೆ ಇಷ್ಟ್ ಲಾಭ ಅಂತ.
ಅದೇ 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 ಈಗ ಒಂದ
ಇದು ನಿ- ನಿಜವಾದ್ದು ಇವು ರೋಗಗಳು ಅ- ಅವೇನು ಲೆಕ್ಕ ಹಾಕೋದಿಲ್ಲ.
ಅದೇ ಅದೇ ಇದು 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 ಮೂಗ ಒಳಗೆ ಗಂಟಾಗಿದೆ ಇದಕ್ಕೆ ಅಂತ ಹೇಳ್ತಿದ್ದಾರೆ.
ಹಾ, ಇದು ಈ ಹಸುಗೆ.
ಈ ಹಸು
ಹಾ ಇದಕ್ಕೆ.
ಇದಕ್ಕೆ ಒಂದು ಹದಿನೈದು ಸಾವಿರ ಖರ್ಚು ಮಾಡಿದೀವಿ ಅಂತ.
ಹಾ
ಬಾಯ ಹತ್ರ ತೋರಿಸ್ರಿ.
ಹಾ ಹಾ
ಒಳಗೆ ಮೂಗೊಳಗೆ ಚರ್ಮ ಗಂಟಿನ ರೋಗ ಆಗಿದೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಒಂದು ಹದಿಮೂರು ಹದಿನಾಲ್ಕು ಸಾವಿರ ಖರ್ಚು ಮಾಡಿದೀವಿ ಹಸುಗೆ.
ಹ್ಮ್ ಹ್ಮ್
ಏನು ವಾಸಿ ಆಗಂಗೆ ಕಾಣ್ತಾ ಇಲ್ಲ.
ಹ್ಮ್ ಹ್ಮ್ ಎಷ್ಟು ಕೊಡುತ್ತೆ ಹಾಲು ಇವಾಗ?
ಹಾಲು ಬೆಳಗ್ಗೆ ಒಂದು ಮೂರು, ಸಂಜೆ ಒಂದು ಮೂರು ಅಷ್ಟೇ.
ಹಾ ಸೆಮನ್ ತಗೊಂಡಿದ್ಯಾ?
ಸೆವೆನ್ ನಿಂತಿಲ್ಲ. ಈ ಹೆವಿ ಮೆಡಿಸಿನ್ಗಳು ಹಾಕಿ ಆ ಸೆವೆನ್ ನಿಂತಿಲ್ಲ.
ನಿಂತಿಲ್ಲ.
ಅದು ಕೊಡಿಸಿದ್ವಿ, ಅದು ಹೋಗ್ಬಿಟ್ಟಿದೆ.
ಹಾ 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 ಹಾ
ಹೆವಿ ಮೆಡಿಸಿನ್ಗಳು ಹಾಕಿ ಹೋಗಿದೆ.
ನೋಡ್ರಿ, ಆ ಹೊಸ್ದಾಗಿ ಸಾಕರಿಗೆ ಈ ತರ ಬರೇ ರೋಗಗಳ ಬಗ್ಗೆ ಗೊತ್ತಿರಲ್ಲ.
ಹಾ, ಅದೇ ಅದೇ
ಈ ತರ ಸಡನ್ ಆಗಿ ಬಂದಾಗ ಲಾಸ್ ಆಗುತ್ತೆ, ತಡ್ಕಣ ಶಕ್ತಿ ಇರ್ಕೋಬೇಕು.
ಅದೇ ತಂದು ಅದೇ
ಹಂಗಾಗಿ ಒಂದ್ ಸ್ವಲ್ಪ ಹೊಸಬ್ರು ಬರೋರಿಗೆ ನೋಡ್ಕೊಂಡು ವಿಚಾರಣೆ ಮಾಡ್ಕೊಂಡು ಸಾಕಣಕ್ಕೆ ಹೇಳ್ಬೇಕು. ಹಾ,
ತೋರಿಸ್ರಿ ಸರ್ ಮೂಗಲ್ಲಿ ಅದೆಲ್ಲ.
ಅದೇ ಮುಂದಿಗೆ ಮುಂದ್ಗಡೆ ಇದೆಯಲ್ಲ ಅದು.
ಅದೇ ಅದೇ
ಹ್ಮ್
ಈ ಥರ ಸಮಸ್ಯೆ ಆಗಿದೆ.
ಹಾ ಹ್ಮ್ ಹ್ಮ್ ಹ್ಮ್
ತೋರಿಸಿದೀವಿ ನಾವು, ತೋರಿಸಿಲ್ಲ ಅನ್ನಂಗಿಲ್ಲ. ಈಗ ಹಾಲಿಗೆ ಹಾಲು ಇಲ್ಲ, ಕಾಯಿಲೆನೂ ವಾಸಿ ಆಗಂಗಿಲ್ಲ.
ಹಾ
ಇದು ಮನೇಲಿ ಹುಟ್ಟಿದ್ದೇನೆ.
ಹಾ
ಇದು ಬೆಳಗ್ಗೆ ಒಂದು ಹತ್ತು, ಸಂಜೆ ಒಂದು ಹತ್ತು ಹಾಲು ಕರಿಯುತ್ತೆ ನಮ್ಮ ಹತ್ರ.
ಹಾಲು ಕರಿ. ಹಾ ಮೂರು.
ಇದು ಮೂರನೇ ಸೂಲಸು, ಹನ್ನು ಹನ್ನೊಂದು ಹನ್ನೆರಡುವರೆಗೂ ಕರಿಯುತ್ತೆ.
ಹ್ಮ್ ಹ್ಮ್ ಕರು ಹಾಕ್ಮೇಲೆ ಇವಾಗ ಸೆಮೆನ್ ತಗೊಂಡಿದ್ಯಾ ಏನು ಕರ ಹಾಕಿ?
ಕರು ಹಾಕಿದ್ಮೇಲೆ ಕರಿಯುತ್ತೆ. ಸೆವೆನ್ ಕೊಡಿಸಿದೀವಿ, ಕರಿಯುತ್ತೆ. ಆದ್ರೂ ಹತ್ತು ಲೀಟ್ರ್ವರೆಗೂ ಕರಿಯುತ್ತೆ.
ಒನ್ ಟೈಮ್ ಕರ ಹಾಕಿ ಎಷ್ಟು ದಿನ ಆಗಿದೆ?
ಹಾಂ, ಒನ್ ಟೈಮ್ ಹತ್ತು ಒಂದು ಮೂರು ತಿಂಗಳು ಆಗಿದೆ.
ಹಾಂ ಹಾಂ. ಇದು ಒಳ್ಳೆ ಹಾಲು ಬರೋದಕ್ಕೆ ಫೀಡು ಏನೇನು ಕೊಡ್ತೀರಾ ನೀವು?
ಇದಾವೆ ಫೀಡು. ನಾವು ಮೆಕ್ಕೆಜೋಳ ಮೆಕ್ಕೆಜೋಳದ ಹಿಟ್ಟು ಅದನ್ನು ಕ್ಲೀನಾಗಿ ಹಿಟ್ಟಿಗೆ ಬಿಡಿಸ್ಕೊಂಡು ತಗೊಂಡು ನಾವೇ ಬೆಳ್ಕಂತೀವಿ, ಇಲ್ಲ ತಗಂತೀವಿ, ತಗೊಂಡು ಬಿಟ್ಕೊಂತೀವಿ.
ಹ್ಮ್ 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 ನಿಮ್ಮದೇ ಮಿಷಿನ್ ಇದೆ?
ಇನ್ನೇ ಹಿಂಡಿ ಇಲ್ಲೇ ಮಿಷಿನ್ ಇದೆ, ನಾವೇ ಮಾಡ್ಕೊಂಡಿದ್ದೀವಿ.
ಹಾಂ
ಟ್ಯಾಕ್ಟ್ರಿಗೆ ರೋಟ್ರಾವೇಟ್ರ್ ಫಿಕ್ಸ್ ಮಾಡ್ಕೊಂಡು ಟ್ಯಾಕ್ಟ್ರಿಗೆ ಹೊಡ್ಕೊಂಡು ಇಲ್ಲೇ ಹಾಕ್ತೀವಿ ಮೆಕ್ಕೆಜೋಳ.
ಹಾಂ ಹಾಂ
ಮತ್ತು ಶೇಂಗಾ ಹಿಂಡಿ ಮತ್ತು ಕೃಷಿ ಅಂತ
ಹ್ಮ್ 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 ಫೀಡು.
ಕೃಷಿ ಫೀಡು ಕೊಡ್ತೀವಿ.
ಹ್ಮ್ ಹ್ಮ್
ಒಂದು ಮಿನಿಮಮ್ ಅಂದ್ರೆ ಒಂದು ಹಸುಗೆ ಬೆಳಗ್ಗೆ ಒಂದು ಐದು ಕೆ ಜಿ, ಸಂಜೆ ಒಂದು ಐದು ಕೆ ಜಿ ಕೊಡ್ತೀವಿ.
ಹ್ಮ್ ಹ್ಮ್
ಹತ್ತು ಲೀಟ್ರ್ ಕರಿಯೋಂಥವಕ್ಕೆ ನಾ ಐದು ಕೆ ಜಿ ಐದು ಕೆ ಜಿ ಕೊಡ್ತೀವಿ.
ಹತ್ತು ಲೀಟ್ರ್ ಕರಿಯ ಹಸುಗೆ ಐದು ಕೆ ಜಿ ಫೀಡ್ ಕೊಡಲೇಬೇಕು. ಹ್ಮ್
ಮತ್ತು ಮಿನ್ರಲ್ ಮಿಕ್ಸರು ಡೈರಿ ಕಡೆಯಿಂದ ಕೊಡ್ತಾರೆ.
ಹ್ಮ್ ಹ್ಮ್
ಮಿನ್ರಲ್ ಮಿಕ್ಸರು ಏನಾದರೂ ವೀಕ್ ಇದ್ದರೆ ಹಸುಗಳಿಗೆ ಕ್ಯಾಲ್ಶಿಯಂ ಟಾನಿಕ್ ಹಾಕ್ತೀವಿ.
ಹ್ಮ್ ಹ್ಮ್
ಮತ್ತು ಕಂಪಲ್ಸರಿ ಜಂತಿನ ಮಾತ್ರೆ ಹಾಕ್ಬೇಕು. ಇದು ಒಂದು ವಾರಕ್ಕೇನೆ ಜಂತಿನ ಮಾತ್ರೆ ಹಾಕಬೇಕು.
ಹ್ಮ್ ಹ್ಮ್ ಅಲ್ಲ, ನಿಮಗೆ ಡೈರಿ ಕಡೆಯಿಂದ ಏನೇನು ಸೌಲಭ್ಯ ಇದೆ? ನಂದಿನಿ ಕೆ ಎಮ್ ಎಫ್ಗೆ ಹಾಕ್ತೀರಾ ಹಾಲು?
ಹಾಂ ಹೌದು, ಡೈರಿ ಕಡೆಯಿಂದ ಏನು ಅದೇ ಡಾಕ್ಟ್ರುಗಳು ಬರ್ತಾರೆ, ಏನಾನ ಕಾಯಿಲೆ ಆಗಿದ್ರೆ ಫ್ರೀಯಾಗೆ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಸಬ್ಸಿಡಿ ಕೊಡ್ತಾರೆ, ಚಾಪ್ ಕಟ್ರ್ ಮಿಷಿನಿಗೆ ಸಬ್ಸಿಡಿ ಕೊಡ್ತಾರೆ, ಮತ್ತು ಹಾಲು ಕರಿಯೋ ಮಿಷಿನ್ಗೂ ಸಬ್ಸಿಡಿ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅನುಕೂಲ ಇದೆ.
ಇವಾಗ ಏನು ರೇಟ್ ಕೊಡ್ತಾ ಇದ್ದಾರೆ ಹಾಲಿಗೆ ನಿಮಗೆ?
ಹಾಲು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತೇಳು ಅದೇ ಸಹಾಯಧನ ಸಹಾಯಧನ ಕೊಡ್ತಾ ಇದ್ದಾರೆ.
ಇಪ್ಪತ್ತೇಳು ಪ್ಲಸ್ ಐದು ರೂಪಾಯಿ ಇನ್ಸೆಂಟಿವ್ ಸಹಾಯಧನ. ಹಾಂ, ಈ ರೇಟಲ್ಲಿ ಇವಾಗಿನ ಫೀಡ್ ರೇಟಿಗೆ ಈ ಹಾಲಿಗೆ ಸರ್ಕಾರ ಕೊಡ್ತಿರೋ ಬೆಲೆಗೆ ವರ್ಕೌಟ್ ಆಗ್ತಿದೆಯಾ?
ಏನು ಇಲ್ಲ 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 ಯಾವುದೇ ರೀತಿಯಂಥ ಲಾಭ ಆಗ್ತಾ ಇಲ್ಲ.
ಹಾಂ ಹಾಂ
ಏನು ನಾವು ಮೊದಲು ಕಿಲಿಯಿಂದ ಮಾಡ್ಕೊಂಬಂದಿದ್ದೀವಿ, ಹೊಲ ಇದೆ, ನಮಗೆ ಗೊಬ್ಬರ ಬೇಕು, ನಾವೇ ಮನೆ ಮನುಷ್ಯರು, ಬೇರೆ ಕಡೆ ಹೋಗಿ ಮಾಡೋದಕ್ಕಿಂತ ಇದೇ ಮಾಡಿದ್ರೆ ಉತ್ತಮ ಅಂತ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಆದರೆ ದಿನಪರ್ತ ಮೇಲೆ ಈಗ ಬರ್ತಿರೋ ಕಾಯಿಲೆಗಳು ವಿಚಿತ್ರ ವಿಚಿತ್ರ, ನಾವು ನೋಡದೇ ಇರೋಂಥ ಕಾಯಿಲೆಗಳೆಲ್ಲ ಬರ್ತಾ ಇದ್ದಾವೆ.
ಹ್ಮ್ ಹಾಂ
ಈ ಇದೇ ಎಕ್ಸಾಂಪಲ್ ಇದೇ ತಗೊಳ್ರಿ, ಈ ಹಸುಗೆ ಏನು ಕಾಯಿಲೆ ಬಂದಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ.
ಹ್ಮ್
ಸರ್ಜನ್ ಡಾಕ್ಟ್ರುಗಳು ಕರೆಸಿದ್ರೇ ಅದು ರಿಕವರಿ ಆಗ್ತಾ ಇಲ್ಲ.
ಹಾ, ಅಲ್ಲ, ಅದಕ್ಕೆ ಆ ರೋಗನ ಕಂಡಿಡಿಯ ವಾಸಿ ಮಾಡಕ್ಕೆ ಇಲ್ಲಿರೋ ಡಾಕ್ಟರ್ ಸಮರ್ ಸಮರ್ಥರು ಇಲ್ಲ ಅನ್ಸ್ತೈತೆ ನಿಮ್ಗೆ.
ಆಗ ಇದೆ ಆ ಥರ ಅನ್ನಿಸ್ತಿದೆ. ಪ್ರೈವೇಟ್ ಡಾಕ್ಟ್ರುಗಳು ಕರ್ಸಿದ್ರೆ, ಗೌರ್ಮೆಂಟ್ ಡಾಕ್ಟ್ರು ಕರ್ಸಿದ್ರೆ ಅವರಲ್ಲಿ ಏನಿದೆ ಆ ಮೆಡಿಸನ್ ಮಾಡ್ತಾರೆ, ಆ ವಾಸಿ ಆಗುತ್ತೆ ಅಂತಾರೆ, ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಪ್ರೈವೇಟ್ ಡಾಕ್ಟ್ರುಗಳು ಕರ್ಸಿದ್ರೆ ಒಂದು ಸರಿ ಕರ್ಸಿದ್ರೆ ಎರಡು ವರ್ಷ ಎರಡೂವರೆಯಿಂದ ಮೂರು ಸಾವಿರ ಕೊಡ್ಬೇಕು ಅವರಿಗೆ ಒನ್ ಟೈಮ್ ಕರ್ಸಿದ್ರೆ.
ಹ್ಮ್ ಹ್ಮ್ ಕ- ಒಂದ್ ಒಂದ್ಸತಿ ಕನ್ಸಲ್ಟ್ ಮಾಡಿದ್ದೀವಿ.
ಒಂದು ಸತಿ ಕರ್ಸಿದ್ರೆ ಅವ್ರನ್ನ ನಾವು ಹೊರಗಡೆಯಿಂದ ಕರ್ಸಿದ್ರೆ
ಹ್ಮ್ ಹ್ಮ್
ಅಷ್ಟಾಗುತ್ತೆ.
ಹ್ಮ್
ಈಗ ಏನು ಕಾಯಿಲೆ ಬಂದಿದೆ ಅಂತಲೇ ಗೊತ್ತಿಲ್ಲ, ಅದಕ್ಕೆ ಭಾಳ ಸಮಸ್ಯೆ ಇದೆ.
ಹಾ ಹಾ
ಬರ್ತಾ ಬರ್ತಾ ಸೆವೆನ್ ನಿಲ್ಲಲ್ಲ ಇದ್ರ ಮೇನ್ ಪ್ರಾಬ್ಲಮ್ ಅಂದರೆ
ಹ್ಮ್ ಹ್ಮ್
ಈ ಥರ ಕಾಯಿಲೆಗಳು ಇದ್ದಾವೆ.
ಅಲ್ಲ, ನೀವು ಹೊಸಬ್ರು ಬರೋರಿಗೆಲ್ಲ ಏನ್ ಹೇಳ್ತೀರಾ? ಆ, ಯುವಕರಿಗೆ ಬಹಳ ಜನ ಬರ್ತಿದ್ದಾರೆ, ಹೈನುಗಾರಿಕೆ ಫುಲ್ ಲಾಭ ಇದೆ ಅಂತ ಬರ್ತಿದ್ದಾರೆ. ಅವರಿಗೆಲ್ಲ ಈ ತರ ಕಷ್ಟಗಳು ಗೊತ್ತಿರಲ್ಲ, ಅವ ಅಂತ ಯುವಕರಿಗೆಲ್ಲ ಏನ್ ಹೇಳ್ತೀರಾ ನೀವು?
ಅಲ್ಲ, ಶ್ರದ್ಧೆ ವಹಿಸಿ ಮಾಡಬೇಕು. ಸ್ಟಾರ್ಟಿಂಗ್ ಒಂದ ಎರಡೇ ಕಟ್ಟಬೇಕು, ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗ್ಬೇಕಂದ್ರೆ.
ಹ್ಮ್ ಹ್ಮ್
ನೋಡಿ ಹಸುಗಳ್ನ ನೋಡಿ ತಂದು ಮಾಡಬೇಕು.
ಹ್ಮ್
ಸುಮ್ಮನೆ ಒಂದೇ ಸರಿ ಐದು ಆರಕ್ಕೆ ಬಂಡವಾಳ ಹಾಕಿದ್ರೆ ಲಾಸ್ ಆಗುತ್ತೆ.
ಹ್ಮ್
ಈಗ ನಾವು ಮಾಡ್ಕೊಂಡಂಗೆ ಸ್ಟಾರ್ಟಿಂಗ್ ನಮ್ಮವು ಎಮ್ಮೆ ಇದ್ವು, ಎಮ್ಮೆಯಿಂದ ನಾಟಿ ದನಕ್ಕೆ ಬಂದ್ವಿ, ನಾಟಿಯಿಂದ ಎಚ್ ಎಫ್ ಮಾಡಿರೋದು ನಾವು.
ಹ್ಮ್ ಹ್ಮ್ ಹ್ಮ್
ಒಂದೇ ಸರಿ ಎಚ್ ಎಫ್ಗೆ ಬಂದಿಲ್ಲ.
ಹ್ಮ್ ಹ್ಮ್
ನಮ್ಮ ಶೆಡ್ಡಲ್ಲಿ ಹದಿನೈದು ದನ ಇದ್ದರೆ ನಾವು ಹದಿನೈದು ಕೂಡ ತಂದಿಲ್ಲ.
ಹ್ಮ್
ಹದಿನೈದರಲ್ಲಿ ಎರಡೋ ಮೂರೋ ಇದ್ದಾವೆ ತಂದಿರೋವು, ಮಿಕ್ದವೆಲ್ಲ ನಾವು ಮನೇಲಿ ಸಾಕಿರೋವೇ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮಾಡ್ಕೊಂಡ್ರೆ ಲಾಭ ಇದೆ. ಇವತ್ತು ಕನಿಷ್ಠ ಒಂದು ಹಸ ಮಾರ್ತೀವಿ ನಾವು ಅಂದ್ರೆ ಒಂದು ಐವತ್ತು ಸಾವಿರದಂಗೆ ಕಟ್ಕೊಳ್ಳಿ.
ಹ್ಮ್ ಹ್ಮ್
ಹದಿನೈದು ಹಸಕ್ಕೆ ಎಷ್ಟಾಯ್ತು ನೀವೇ ಹೇಳಿ.
ಹ್ಮ್ ಹದಿನೈದು ಏಳುವರೆ ಲಕ್ಷ.
ಒಂದು ಏಳುವರೆಯಿಂದ ಏಳುವರೆಯಿಂದ ಎಂಟು ಲಕ್ಷ ಆದಾಯ ಇದೆ.
ಹ್ಮ್
ಈ ರೀತಿ ಮಾಡಿದ್ರೆ ಲಾಭ ಇದೆ.
ಅಂದ್ರೆ ನೀವು ಕರುಗಳು ಎಲ್ಲ ಸಾಕೊಂಡು ಇರೋದ್ರಿಂದ ನಿಮ್ಗೆ ಲಾಭ ಅನ್ನಿಸ್ತೈತೆ.
ಹಾಂ, ಲಾಭ ಇದೆ.
ನೀವು ಯಾವ್ದೇ ಬೇರೆ ಕಡೆಯಿಂದ ಹಸುಗಳು ತರೋದಿಲ್ಲ.
ಹೌದು ಹೌದು.
ಹ್ಮ್ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ವಿನಯ್.
Thank you, thank you.